Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ ಏನಪ್ಪ ಅಂದರೆ ಪ್ರೊಬಯೋಟಿಕ್ಸ್. ಪ್ರೊಬಯೋಟಿಕ್ಸ್ ಅಪ್ಪ ಅಂತಂತಂದರೆ ಅವು ಗಟ್ಟಲ್ಲಿ ಇರುವಂಥ, ಅಂದರೆ ಕರಳಲ್ಲಾಗಲಿ, ಕರಳಲ್ಲಿ ಇರುವಂಥ ಒಳ್ಳೆಯ ಬ್ಯಾಕ್ಟೀರಿಯಾಸ್, ಅಂದರೆ ಫ್ರೆ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಅನ್ಬೋದು, ಇಲ್ಲ ಗುಡ್ ಬ್ಯಾಕ್ಟೀರಿಯಾ ಅಂತಲೂ ಅನ್ಬೋದು. ಅವುಗಳು ಒಂದು ಜೀವಂತವಾಗಿರುವಂಥ ಸೂಕ್ಷ್ಮ ಸೂಕ್ಷ್ಮ ಜೀವಿಗಳು ಮತ್ತು ಒಳ್ಳೆಯ ಬ್ಯಾಕ್ಟೀರಿಯಾಗಳು ಅಂತ ಅನ್ಬೋದು. ಅಂದರೆ ಇವುಗಳು ಏನಾಗ್ತಾವಪ್ಪ ಅಂದರೆ, ಕಾಮನ್ ಆಗಿ ಅಲ್ಲಿ ಇವುಗಳ ಸಂಖ್ಯೆ ಜಾಸ್ತಿ ಆದಾಗ, ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಯ್ತಪ್ಪ ಅಂದರೆ ಕೆಟ್ಟ ಬ್ಯಾಕ್ಟೀರಿಯಾ ಗ್ರೋತು ಕಮ್ಮಿ ಆಗುತ್ತೆ. ಕಮ್ಮಿ ಆಗೋದ್ರ ಜೊತೆಗೆ ನಮಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಒಂದು ಟ್ರಿಲಿಯನ್ ಟ್ರಿಲಿಯನ್ ಬ್ಯಾಕ್ಟೀರಿಯಾಸ್ಗಳಿರ್ತವೆ. ನಮ್ಮ ಒಂದು ಗಟ್ಟಲ್ಲಿ, ಒಂದು ಕರಳಲ್ಲಿ ಟ್ರಿಲಿಯನ್ ಟ್ರಿಲಿಯನ್ ಬ್ಯಾಕ್ಟೀರಿಯಾಸ್ಗಳಿರ್ತವೆ. ಅವುಗಳು ಅದರಲ್ಲಿ ಮೇಜರಾಗಿ ಒಂದು ನಾಲ್ಕುನೂರರಿಂದ ಐದುನೂರು ಟೈಪ್ ಆಫ್ ಬ್ಯಾಕ್ಟೀರಿಯಾಸ್ ಒಂದು ಪ್ರೋಬಯೋಟಿಕ್ಸ್ ಇರ್ತವೆ. ಒಂದು ಜೀವಂತ ಇರುವಂಥ ವಿಧ ವಿಧ ವಿಧಗಳು ಇರ್ತವೆ. ಅದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರ್ಬೋದು, ಲ್ಯಾಕ್ಟಿಕ್ ಬ್ಯಾಕ್ಟೀರಿಯಾ ಬರುತ್ತೆ ಅದೊಂದು. ಆಮೇಲೆ ಬಿಫಿಡೋ ಬಿಫಿಡೋ ಬ್ಯಾಕ್ಟೀರಿಯಾ ಅಂತ ಬರುತ್ತೆ. ಅವು ಈ ಎರಡು ಬ್ಯಾ ಈ ಎರಡು ಒಂದು ಪ್ರೋಬಯೋಟಿಕ್ಸು ಜಾಸ್ತಿ ಇರ್ತವೆ ಕಾಮನ್ ಆಗಿ. ಆಮೇಲೆ ಇವುಗಳು ಏನು ಮಾಡ್ತಾವಪ್ಪ ಅಂದರೆ, ನಮ್ಮಲ್ಲಿ ಈ ಒಂದು ಗಟ್ ಹೆಲ್ತ್ನ, ಒಂದು ಕರಳಿನ ಒಂದು ಒಳ್ಳೆ ರೀತಿಯಿಂದ ಕರಳಲ್ಲಿ ಯಾವುದೇ ಥರದ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳ್ತವೆ. ಅಂದರೆ ಗಟ್ ಅನ್ನೋದು ಭಾಳ ಇಂಪಾರ್ಟೆಂಟು. ಒಂದು ವೇಳೆ ಗಟ್ ಹೆಲ್ತ್ ಏನಾದರೂ ಸರಿ ಇಲ್ಲಪ್ಪ ಅಂತಂದರೆ ಮೇನಾಗಿ ವಿಟಾಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿನೂ ಆಗುತ್ತೆ. ಯಾಕಂದರೆ ಗಟ್ಟಲ್ಲಿ ಆರೋಗ್ಯ ಚೆನ್ನಾಗಿತ್ತಪ್ಪ ಅಂದ್ರೆ ವಿಟಾಮಿನ್ ಬಿ ಟ್ವೆಲ್ವು ಅದು ಏನು ಮಾಡುತ್ತಪ್ಪ ಅಂದರೆ ದೇಹನ ತಯಾರಿ ಮಾಡ್ಕೊಳ್ಳುತ್ತೆ. ಒಂದು ವೇಳೆ ಗಟ್ಟು ಚೆನ್ನಾಗಿಲ್ಲಪ್ಪ ಅಂದರೆ ವಿಟಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿ ಕಾಣಿಸ್ಕೊಳ್ಳುತ್ತೆ ಕಾಮನ್ ಆಗಿ. ಅದಾದ ನಂತರ ಅದು ಬಿಟ್ಟರೆ ಸ್ಕಿನ್ ಕಂಪ್ಲೇಂಟ್ಗಳು ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಹೊಟ್ಟೆ ಸಂಬಂಧಿತ, ಆಮೇಲೆ ಗಟ್ ಹೆಲ್ತು ಚೆನ್ನಾಗಿರಬೇಕು ಅಂದರೆ ಈ ಪ್ರೋಬಯೋಟಿಕ್ಸ್ ಬೇಕೇ ಬೇಕು. ಆಮೇಲೆ ಕಾನ್ಸ್ಟಿಪೇಷನ್ ಕಾಣಿಸ್ಬೋದು, ಅಂದರೆ ಸರಿಯಾಗಿ ಮಲವಿಸರ್ಜನೆ ಆಗದೇ ಇದ್ದರೆ ಗಟ್ ಹೆಲ್ತು ಸರಿ ಇರಲ್ಲ. ಅದೊಂದು ನೋಡ್ಕೊಳ್ಬೇಕಾಗತ್ತೆ. ಸರಿಯಾಗಿ ಮಲವಿಸರ್ಜನೆ ಆಗಲೇಬೇಕು, ಅವಾಗ ಗಟ್ ಹೆಲ್ತ್ ಕ್ಲಿಯರ್ ಇರುತ್ತೆ. ಒಂದು ವೇಳೆ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಇತ್ತಪ್ಪ ಅಂದರೆ, ಜಾಸ್ತಿ ಇತ್ತಪ್ಪ ಅಂದರೆ ಅದು ಮಲಬದ್ಧತೆಗೆ ಕಾರಣವಾಗ್ಬೋದು. ಅದಾದ ನಂತರ ಹೊಟ್ಟೆ ಒಂಥರ ಊದ್ಕೊಂಡೋ ಥರ ಆಗ್ಬೋದು, ಒಂದು ಬ್ಲೋಟಿಂಗ್ ಬ್ಲೋಟಿಂಗ್ ಸ್ಟಮಕ್ ಅನ್ಬೋದು, ಬ್ಲೋಟಿಂಗ್ ಎಬ್ಡಾಮಿನ್ ಆ ಥರನೂ ಆಗ್ಬೋದು. ಇವುಗಳೆಲ್ಲ ಇರ್ತವೆ. ಇವುಗಳಾದ ನಂತರ ಕಾಮನಾಗಿ ಈ ಪ್ರೋಬಯೋಟಿಕ್ಸ್ ನಮಗೆ ಎಲ್ಲಿ ಸಿಗ್ತಾವಪ್ಪ ಅಂತಂದರೆ, ಎಲ್ಲಿಯಪ್ಪ ಅಂದರೆ ಮೇನಾಗಿ ಮೊಸರು. ಮೊಸರು ತುಂಬ ಒಳ್ಳೆ ಪ್ರೋಬಯೋಟಿಕ್. ಮೊಸರಾಗಿರ್ಬೋದು, ಅದು ಬಿಟ್ಟರೆ ಮಜ್ಜಿಗೆ, ಅದು ಬಿಟ್ಟರೆ ಮತ್ತೆ ಇದು ಮಾವಿನಕಾಯಿ ಪಿಕ್ಕಲ್ಸ್, ಈ ಪಿಕ್ಕಲ್ಸ್ ವೆರೈಟಿ ಆಫ್ ಏನು ಪಿಕ್ಕಲ್ಸ್ ಮಾಡ್ತೀವಲ್ಲ, ಅವುಗಳು ಕೂಡ ಒಂದು ಪ್ರೋಬಯೋಟಿಕ್ ಅಂತ ಹೇಳ್ಬೋದು. ಈ ಪ್ರೋಬಯೋಟಿಕ್ಕನ್ನು ನಾವು ಜಾಸ್ತಿ ತೊಗೊಂಡಾಗ ನಮಗೆ ಒಂದು ಇಮ್ಯುನಿಟಿ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಡೈಜೆಸ್ಟಿವ್ ಟ್ರ್ಯಾಕ್ ಸಂಬಂಧಪಟ್ಟಂಥ ಕಾನ್ಸ್ಟಿಪೇಷನ್ ಆಗಲಿ, ಈ ಬ್ಲೋಟಿಂಗ್ ಆಗಲಿ, ಈ ಥರದ್ದು ತೊಂದರೆಗಳಾಗಲಿ, ಡೈಜೆಷನ್ ಪ್ರಾಬ್ಲಮ್ಗಳಾಗಲಿ, ಇವುಗಳು ಕೂಡ ಸ್ವಲ್ಪ ಕ್ಲಿಯರ್ ಆಗ್ತವೆ. ಇದ್ರ ಜೊತೆಗೆ ವಿಟಾಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿ ಕೂಡ ಆ, ಚೆನ್ನಾಗಿರುತ್ತೆ. ಅಂದರೆ ಅಲ್ಲಿ ಗಟ್ ಹೆಲ್ತ್ ಚೆನ್ನಾಗಿದ್ರೆ ವಿಟಾಮಿನ್ ಬಿ ಟ್ವೆಲ್ವ್ ಡೆ ಆಟೋಮೆಟಿಕ್ ಅದೇ ರೆಡಿ ಮಾಡಿಕೊಳ್ಳುತ್ತೆ ದೇಹ, ಹಾಗಾಗಿ ಅದು ಚೆನ್ನಾಗಿರುತ್ತೆ. ಅದಾದ ನಂತರ ಈ ಪ್ರೋಬಯೋಟಿಕ್ಸ್ ಬೇಕೇ ಬೇಕು. ಕಾಮನ್ ಆಗಿ ಬ್ಯಾಡ್ ಬ್ಯಾಕ್ಟೀರಿಯಾ ಹೋಗ್ಬೇಕಪ್ಪ ಅಂದರೆ ಗುಡ್ ಬ್ಯಾಕ್ಟೀರಿಯಾ ಬಂದು ಅಲ್ಲಿ ಕೂತ್ಕೊಂಡ್ರೆ ಬ್ಯಾಡ್ ಬ್ಯಾಕ್ಟೀರಿಯಾ ಆಟೋಮೆಟಿಕ್ ಗ್ರೋತ್ ಕಮ್ಮಿ ಆಗುತ್ತೆ. ಹಾಗಾಗಿ ಇದನ್ನು ನಾವು ಸಾಧ್ಯವಾದಷ್ಟು ದಿನನಿತ್ಯ ಪಿಕಲ್ಸ್ ತಿನ್ಬೋದು, ಮೊಸರು, ಮಜ್ಜಿಗೆ, ಈ ಥರ ಒಂದು ಫರ್ಮೆಂಟೆಡ್ ಫುಡ್ಗಳು, ಫರ್ಮೆಂಟೆಡ್ ಫುಡ್ಗಳಾಗಿರ್ಬೋದು, ಇಲ್ಲ ಹುಳಿ ಹಿಟ್ಟು ಇಂದ ಮಾಡುವಂಥ ಆಹಾರ ಪದಾರ್ಥಗಳಾಗಿರ್ಬೋದು, ಇವುಗಳೆಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ಪ್ರೋಬಯೋಟಿಕ್ಸ್ ತುಂಬ ಒಳ್ಳೆಯದು. ಅದರಲ್ಲಿ ಆ ಒಂದು ಅದರ ಫುಡ್ ಯಾವುದಪ್ಪ ಅಂದರೆ ಒಂದು ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳು ತಿಂದಾಗ ಪ್ರೋಬಯೋಟಿಕ್ ಒಂಥರ ಫುಡ್ ಆಗಿ ಅವುಗಳನ್ನು ತಗೊಳ್ತವೆ. ಒಂದು raw food, raw vegetables, raw raw ಫುಡ್ಗಳನ್ನು ತೊಗೊಂಡಾಗ ಪ್ರೋಬಯೋಟಿಕ್ಗಳು ಇನ್ನೂ ಚೆನ್ನಾಗಿ ನಮ್ಮ ಒಂದು ಕರಳಲ್ಲಿ ಬೆಳೀಲಿಕ್ಕೆ ಮತ್ತು ನಮ್ಮ ಆರೋಗ್ಯ ಚೆನ್ನಾಗಿ ಇಡಲಿಕ್ಕೆ ಈ ಪ್ರೋಬಯೋಟಿಕ್ ತುಂಬ important. Okay friends, thank you.